Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಲ್ಲಿ ನೀವು ಕಳಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ನಾವು ಅನೇಕ ವಿಷಯಗಳನ್ನು ಪ್ರಾರ್ಥನೆಯ ಕುರಿತಾಗಿ ನಾವು ಧ್ಯಾನಿಸಿದ್ದೇವೆ. ನಮ್ಮ ಚಾನಲ್ನಲ್ಲಿ ಅವೈಲೇಬಲ್ ಇದೆ, ನೀವು ಹೋಗಿ ಬೇಕಿದ್ರೆ ಚೆಕ್ ಮಾಡಬಹುದಾಗಿದೆ. ಆದರೆ ಎಡಬಿಡದೆ ಯಾಕೆ ಪ್ರಾರ್ಥನೆ ಮಾಡಬೇಕು? ಇವತ್ತು ಒಂದು ಕ್ರೈಸ್ತಿಯ ಜೀವಿತದಲ್ಲಿ ಎಡಬಿಡದೆ ಪ್ರಾರ್ಥನೆಗಳನ್ನು ಅನೇಕ ವಿಶ್ವಾಸಿಗಳಾಗಿರ್ಬೋದು, ಅನೇಕ ಭಕ್ತರು ಇಂದು ಪ್ರಾರ್ಥನೆ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಯಾಕೆ ಅವರ ಜೀವಿತದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ? ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಅನೇಕ ಭಕ್ತರು ಎಡಬಿಡದೆ ಪ್ರಾರ್ಥನೆಗಳನ್ನ ಮಾಡ್ತಾರೆ. ಆ ಉತ್ತರವನ್ನ ಹೊಂದಿಕೊಳ್ಳುವವರೆಗೂ ಅವರು ದೇವರ ಸಮ್ಮುಖದಲ್ಲಿದ್ದು ಪ್ರಾರ್ಥಿಸ್ತಾರೆ. ಅವರ ಜೀವಿತದಲ್ಲಿ ಏನೇ ಕಷ್ಟ ಬಂದರೂ ಅವರು ದೇವರನ್ನ ಆಶ್ರಯಿಸಿಕೊಳ್ತಾ ಇದ್ರು. ಇವತ್ತಿನ ನಮ್ಮ ಜೀವಿತಗಳಲ್ಲಿ ಪ್ರಾರ್ಥನೆ ಕನ್ಸಿಸ್ಟೆನ್ಸಿ ಇಲ್ಲದೆ ಎಷ್ಟೋ ಯವನಸ್ಥರು ನೀವು ಬಾಧೆಯಲ್ಲಿರ್ಬೋದು, ಎಷ್ಟೋ ಸಹೋದರ ಸಹೋದರಿಯರು ಅಯ್ಯೋ ನನಗೆ ಯಾಕೆ ಈ ಥರ ಕಂಟಿನ್ಯೂಸ್ ಆಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೊನ್ನೆ ನಾವು ಮುಂಜಾನೆ ಪ್ರಾರ್ಥನೆ ಕುರಿತಾಗಿ ನಾವು ಧ್ಯಾನಿಸಿದ್ವಿ. ಆದರೆ ಇವತ್ತು ನಾವು ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ನಮ್ಮ ಪ್ರಾರ್ಥನೆಗಳನ್ನ ಮಾಡದಂತೆ ಸೈತಾನನು ತಡೆ ಹಾಕ್ತಾ ಇದ್ದಾನೆ. ಡೈರೆಕ್ಟ್ ಅಟ್ಯಾಕ್ ಆ್ಯಕ್ಚುಲಿ ಪ್ರಾರ್ಥನೆ ಮಾಡದೇ ಇರುವಂಥದ್ದು. ಯಾಕೆಂದ್ರೆ ನಾವು ಪ್ರಾರ್ಥನೆ ಮಾಡದೇ ಇರುವಾಗ ನಮ್ಮ ಮತ್ತೆ ದೇವರ ಮಧ್ಯೆ ನಮ್ಗೆ ಹೇಗೆ ಸಂಬಂಧ ನಾವು ಬೆಳೆಸಲಿಕ್ಕೆ ಸಾಧ್ಯವಾಗ್ತದೆ? ಸೊ ಹಾಗಾಗಿ ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ಈ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸುಂದರವಾದ ಸಮಯವನ್ನ ನಮ್ಮ ಜೀವಿತದಲ್ಲಿ ನೀವು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಹೌದಪ್ಪ, ಈ ಸಂದೇಶವನ್ನ ಹೇಳುವಾಗ ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ಕೇಳ್ಕೊಳ್ತೇನೆ. ನನ್ನ ಮರೆಮಾಚಿ ನೀನು ಪ್ರಕಟವಾಗು. ಯಾರ್ಯಾರು ದೇವರೇ ಪ್ರಾರ್ಥನೆಯಲ್ಲಿ ಕನ್ಸಿಸ್ಟೆನ್ಸಿ ಇಲ್ವೋ, ಯಾರ್ಯಾರು ದೇವರೇ ಕಷ್ಟಪಡ್ತಾ ಇದ್ದಾರೋ ನೀನು ಅವರಿಗೆ ಸಹಾಯ ಮಾಡಬೇಕಾಗಿ, ನಿನ್ನ ಪರಿಶುದ್ಧ ಆತ್ಮನಿಂದ ದೇವರವರಿಗೆ ಕೃಪೆಯನ್ನು ಅನುಗ್ರಹಿಸಬೇಕಾಗಿ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡ್ಕೊಳ್ತೇನೆ ತಂದೆಯೇ, ಆಮೇನ್. ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನಾವು ಹೀಗೆ ಕಾಣ್ತೇವೆ, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ, ಎಲ್ಲಾದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ. ಯಾವಾಗಲೂ ನೋಡಿ, ಎಡಬಿಡದೆ ನಾವು ಪ್ರಾರ್ಥನೆ ಮಾಡಬೇಕು. ಇವತ್ತು ನಾವೇನಾಗಿದ್ದೇವೆ ಅಂದರೆ, ನಮಗೆ ಒಂದು ದಿವಸ ಪ್ರಾರ್ಥನೆ ಮಾಡ್ತೀವಿ, ಉತ್ತರ ಸಿಕ್ಕಿಲ್ಲ. ಎರಡು ದಿನ ಅಥವಾ ತಿಂಗಳುಗಟ್ಟಲೆ ನಮಗೆ ಪ್ರಾರ್ಥನೆ ಮಾಡಿ ಉತ್ತರ ಸಿಕ್ಕಿಲ್ಲ ಅಂದರೆ ನಾವು ಸ್ಟಾಪ್ ಮಾಡಿಬಿಡ್ತೇವೆ. ಸೈತಾನ ನಮ್ಮ ಜೀವಿತದಲ್ಲಿ ನಿರುತ್ಸಾಹವನ್ನು ತಂದು ಹಾಕ್ತಾನೆ. ಸೈತಾನ ನಮ್ಮ ಜೀವಿತದಲ್ಲಿ ಅನೇಕ ಡೌಟ್ಗಳನ್ನು, ಸಂದೇಹಗಳನ್ನು, ಪ್ರಶ್ನೆಗಳನ್ನು ಅಥವಾ ಭಯವನ್ನು ನಮ್ಮ ಜೀವಿತದಲ್ಲಿ ಹುಟ್ಟು ಹಾಕಿ ಅನೇಕ ಸಲ ನಾವು ಎಡಬಿಡದೆ ಪ್ರಾರ್ಥನೆಗಳನ್ನ ಮಾಡೋದಿಲ್ಲ. ಆದ್ರೆ ಅಪೊಸ್ತಲನಾದ ಪೌಲನು ಹೇಳ್ತಾ ಇದ್ದಾನೆ, ನೀವು ಎಡಬಿಡದೆ ಪ್ರಾರ್ಥನೆಗಳನ್ನ ಮಾಡಬೇಕು. ಪ್ರೀತಿಯ ಸಹೋದರ ಸಹೋದರಿಯೇ, ನಿಜವಾಗಿಯೂ ಎಡಬಿಡದೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ? ಮೊನ್ನೆ ಒಂದು ಸಹೋದರಿ ನಮ್ಮ ಕೌನ್ಸಿಲಿಂಗಲ್ಲಿ ಬಂದಿದ್ರು. ಅವ್ರು ಹೇಳ್ತಾ ಇದ್ರು, ನನ್ಗೇನಾದ್ರೂ ಪ್ರಾರ್ಥನೆ ಮಾಡೋ ಸಮಯಕ್ಕೆ ಸರಿಯಾಗಿನೇ ನನಗೆ ಏನಾದರೂ ಬೇರೆ ಕಡೆ ನನಗೆ ಗಮನ ಹೋಗುತ್ತೆ, ಪ್ರಾರ್ಥನೆ ಮಾಡಬೇಕು ಅಂದ್ಕೊಳ್ತೀನಿ, ಅಷ್ಟರೊಳಗೆ ನಾನು ಟಿ ವಿ ನೋಡ್ತೇನೆ, ಇಲ್ಲಾಂದರೆ ಬೇರೆ ಏನಾದರೂ ಅಡುಗೆ ಮನೆ ಕೆಲಸವನ್ನು ನೋಡ್ತೇನೆ, ಇಲ್ಲಾಂದರೆ ಫೋನನ್ನು ನೋಡಿ ನನ್ನ ಸಮಯವೇ ಹೋಗೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನಾನೊಂದು ಪ್ರಶ್ನೆಯನ್ನು ಕೇಳ್ತೇನೆ, ನಿಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಅನೇಕ ಸಲ ಮರೆತು ಹೋಗ್ತದೆ ಅಂತ ಇನ್ನೂ ಕೆಲವರು ಹೇಳ್ತಾರೆ. ನಿಮಗೆ ಊಟ ಮಾಡಲಿಕ್ಕೆ ಮರೆತು ಹೋಗೋದಿಲ್ಲ, ಅಥವಾ ನಿಮಗೆ ಅವಶ್ಯಕತೆ ಏನಿದೆಯೋ ಅದರ ಕುರಿತಾಗಿ ನಿಮಗೆ ಮರೆತು ಹೋಗೋದಿಲ್ಲ. ನಿಮಗೆ ಹೊಟ್ಟೆ ಹಸಿವಾದಾಗ ನೀವು ಟಿ ವಿಗಳನ್ನು ನೋಡ್ತೀರಾ ಅಥವಾ ಊಟ ಮಾಡ್ತೀರಾ? ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆನ ಕೊಡ್ತೀರಾ? ಊಟ ಮಾಡೋದಕ್ಕೆ ಪ್ರಾಮುಖ್ಯತೆ ಕೊಡ್ತೀರಾ. ಯಾಕೆ? ಅದು ನಿಮಗೆ ಅವಶ್ಯಕವಾಗಿದೆ, ನಿಮಗೆ ಅದು ಬೇಕಾಗಿದೆ, ನಿಮ್ಗದು ಪ್ರಯಾರಿಟಿ ಆಗಿದೆ, ಅದು ನಿಮಗೆ ಪ್ರಾಮುಖ್ಯವಾಗಿದೆ. ಹಾಗೆ ನಮ್ಮ ಆತ್ಮಿಕ ಮನುಷ್ಯನ ಹಸಿವು ನಾವು ನೀಗಿಸಬೇಕು. ಹೇಗೆ ನೀಗಿಸೋದು? ಪರಿಶುದ್ಧ ಆತ್ಮನಿಂದ ನಾವು ಪ್ರೇರಿತರಾಗಿ ಪ್ರಾರ್ಥಿಸಬೇಕು, ಆತನಿಗೆ ಒಳಗಾಗಿ ಪ್ರಾರ್ಥಿಸಬೇಕು, ಆತನ ವಾಕ್ಯಗಳನ್ನು ಧ್ಯಾನಿಸಬೇಕು, ಆತನಲ್ಲಿ ನಾವು ಯಾವಾಗಲೂ ಸಂತೋಷ ಪಡುವವರಾಗಿರಬೇಕು. ಇವತ್ತು ಎಷ್ಟೋ ಜನರು ಪ್ರಾರ್ಥನೆಯನ್ನ ಮಾಡದೆ ಬಿಟ್ಟು ಬಿಟ್ಟಿದ್ದಾರೆ. ನನಗೆ ಉತ್ತರ ಸಿಕ್ಕಿಲ್ಲ, ನಾನು ಯಾಕೆ ಪ್ರಾರ್ಥನೆ ಮಾಡಬೇಕು, ನನಗೆ ಯಾಕೆ ನಾನು ಪ್ರಾರ್ಥಿಸಿ ನನಗೇನು ಪ್ರಯೋಜನ ಇದೆ ಅಂತ ಅನೇಕ ಜನರು ಇವತ್ತು ನೀವು ಸೋತು ಹೋಗಿರ್ಬೋದು. ನಿಮ್ಮಲ್ಲಿ ಸೈತಾನನು ನಿರುತ್ಸಾಹವನ್ನು ತಂದಾಕಿರ್ಬೋದು. ಸೈತಾನನು ನಿಮಗೆ ಯಾವುದೋ ವಿಧವಾದಲ್ಲಿ ಅಟ್ಯಾಕ್ ಮಾಡೋದಿಲ್ಲ. ನೀವು ಪ್ರಾರ್ಥಿಸಬೇಕು ಅಂದುಕೊಂಡಿರ್ತೀರಾ, ಆ ಸಮಯದಲ್ಲೇ ನಿಮ್ಮ ಗಮನವನ್ನು ಅಥವಾ ನಿಮ್ಮ ಕುಟುಂಬದಲ್ಲೋ ಯಾವುದೋ ಒಂದು ವಿಚಾರದಲ್ಲಿ ಗಲಭೆಗಳನ್ನು ಅಥವಾ ಜಗಳಗಳನ್ನು, ಅಸಮಾಧಾನಗಳನ್ನು ಹುಟ್ಟಿಸಿ ನಿಮ್ಮನ್ನ ಪ್ರಾರ್ಥನೆ ಮಾಡದಂತೆ ಏನಾದರೂ ಸೈತಾನನು ತಡಿತಾ ಇದ್ರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇದು ಸೈತಾನನ ಡೈರೆಕ್ಟ್ ಅಟ್ಯಾಕ್ ಆಗಿದೆ. ಒಬ್ಬ ವ್ಯಕ್ತಿಯು ಪ್ರಾರ್ಥನೆ ಮಾಡದಂತೆ ಸೈತಾನನು ಮಾಡುವ ಕಾರ್ಯ ಆಗಿದೆ. ಇವತ್ತು ನಮ್ಮ ಜೀವಿತದಲ್ಲಿ ಮಾನಸಿಕವಾಗಿ ಅನೇಕ ಬಾರಿ ನಾವು ಪ್ರಾರ್ಥನೆ ಮಾಡದಂತೆ ಸೈತಾನನು ನಮ್ಮ ಜೀವಿತದಲ್ಲಿ ಭಯಗಳನ್ನ, ನಿರುತ್ಸಾಹವನ್ನ, ಸಂದೇಹವನ್ನ ತಂದು ಹಾಕ್ತಾನೆ. ಹಾಗೆ ನಾವು ಪ್ರಾರ್ಥಿಸದ ಹಾಗೆ ಲೌಕಿಕ ವಿಷಯಗಳಲ್ಲಿ ನಮ್ಮನ್ನ ಹೆಚ್ಚು ನಾವು ತೊಡಗಿಸಿಕೊಳ್ಳುವ ಹಾಗೆ ಟಿ ವಿ ನೋಡೋದ್ರ ಮೂಲಕ, ಸಿನಿಮಾ ಹಾಗೆ ಸೀರಿಯಲ್ಗಳು ನೋಡೋದ್ರ ಮೂಲಕ ಅನೇಕ ಕುಟುಂಬಗಳಲ್ಲಿ ಇವತ್ತು ಕುಟುಂಬ ಪ್ರಾರ್ಥನೆಯ ಸಮಯಕ್ಕೆ ಸರಿಯಾಗಿ ಬೇಡವಾದ ನ್ಯೂಸ್ಗಳನ್ನು ನೋಡುತ್ತಾ ಅಥವಾ ಸೀರಿಯಲ್ಗಳನ್ನ ನೋಡುತ್ತಾ ಯಾವುದೋ ಅವಶ್ಯಕತೆ ಇಲ್ಲದಂತಹ ಕೆಲಸಗಳನ್ನ ಮಾಡ್ತಾ ಕೂತುಕೊಂಡು ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡುತ್ತಾ ಹೀಗೆ ಪ್ರಾಪಂಚಿಕ ವಿಷಯಗಳಲ್ಲಿ ನಾವು ಮುಳುಗಿ ಹೋಗುವಂತೆ ಸೈತಾನನು ಮಾಡ್ತಾನೆ. ಇಂದು ನೀವು ಯಾವ ವಿಧವಾದಂಥ ಹೋರಾಟದಲ್ಲಿದ್ದೀರಾ? ಮಾನಸಿಕವಾಗಿ ನಿಮ್ಮನ್ನ ಪ್ರಾರ್ಥನೆ ಮಾಡದಂತೆ ಕುಗ್ಗಿಸಿರುವುದಾದ್ರೆ ದಯಮಾಡಿ ನೀವು ಇದನ್ನ ನಿಮ್ಮ ಜೀವಿತದಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂದರೆ ಅನೇಕ ಭಕ್ತರು ಸತ್ಯವೇದದಲ್ಲಿ ಅವರು ನಿರಂತರವಾಗಿ ಪ್ರಾರ್ಥಿಸಿದ್ದಾರೆ, ಸೋತು ಹೋಗದೆ ನಿರಂತರವಾಗಿ ಪ್ರಾರ್ಥಿಸಿದ್ದಾರೆ. ನಾವು ದಾನಿಯೇಲನ ಜೀವಿತವನ್ನ ಕಾಣಬಹುದು. ದಾವೀದನ ಜೀವಿತ ನೋಡಿ, ಆತನು ಎಲ್ಲಾ ಸಮಯಗಳಲ್ಲೂ ದೇವರನ್ನ ಆತುಕೊಂಡಿದ್ದನು. ಆತನಿಗೆ ಒಂದು ವಿಷಯ ಅರ್ಥ ಆಗಿತ್ತು, ನಾನು ಪ್ರಾರ್ಥಿಸುವುದರ ಮೂಲಕ ದೇವರೊಟ್ಟಿಗೆ ಉತ್ತಮವಾದ ಸಂಬಂಧ ಇಟ್ಟುಕೊಳ್ಬೋದು, ಉತ್ತಮವಾಗಿ ನಾನು ಆತನೊಟ್ಟಿಗೆ ಮಾತನಾಡಬಹುದು. ಪ್ರಾರ್ಥನೆಗೆ ಅಷ್ಟು ಶಕ್ತಿ ಇದೆ. ಒಮ್ಮೆ ಒಬ್ಬ ದೇವಸೇವಕರ ಬಳಿ ಒಬ್ಬ ವಿಶ್ವಾಸಿಯು ಒಂದು ವಿಷಯವನ್ನ ಕೇಳ್ತಾರೆ, ನಿಮ್ಮ ಜೀವಿತದಲ್ಲಿರುವಂಥ ಈ ಸಕ್ಸಸ್ಗೆ ಏನು ಕಾರಣ ಅಂತ. ಅವ್ರು ಹೇಳ್ತಾರೆ, ನನ್ನ ಜೀವಿತದಲ್ಲಿ ಮೂರು ವಿಷಯ ಇದೆ. ಮೊದಲನೇದಾಗಿ ಪ್ರಾರ್ಥನೆ, ಎರಡನೇದಾಗಿ ಪ್ರಾರ್ಥನೆ, ಮೂರನೇದಾಗಿಯೂ ಪ್ರಾರ್ಥನೆ. ಪ್ರಾರ್ಥನೆಗೆ ಅಷ್ಟು ಬಲ ಇದೆ. ಪ್ರಾರ್ಥಿಸುವಂಥ ವ್ಯಕ್ತಿ ಎಂದಿಗೂ ಸೋತು ಹೋಗೋದಕ್ಕೆ ಸಾಧ್ಯವಿಲ್ಲ. ಪ್ರಾರ್ಥಿಸುವಂಥ ವ್ಯಕ್ತಿಯ ಜೀವಿತದಲ್ಲಿ ಎಂದೂ ಅವನು ನಿರಾಶೆ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಪ್ರಾರ್ಥಿಸುವಂಥ ವ್ಯಕ್ತಿಯ ಜೀವಿತ ಅದು ಉತ್ತಮ ರೀತಿಯಲ್ಲಿ ಫಲ ಕೊಡುವಂಥ ಜೀವಿತವಾಗಿರ್ತದೆ. ಪ್ರಾರ್ಥಿಸುವ ಜೀವಿತದಲ್ಲಿ ಅಪನಂಬಿಕೆಗಳು ಬರೋದಿಲ್ಲ. ಪ್ರಾರ್ಥಿಸುವ ಜೀವಿತದಲ್ಲಿ ದೇವರ ಪ್ರಸನ್ನತೆ, ದೇವರ ಆಶೀರ್ವಾದ ಯಾವಾಗಲೂ ಇರ್ತದೆ. ಯಾಕೆಂದ್ರೆ ಪ್ರಾರ್ಥಿಸಿದವರು ಎಂದೂ ಕೂಡ ತಮ್ಮ ಜೀವಿತದಲ್ಲಿ ನಿರಾಶೆ ಹೊಂದಿಲ್ಲ, ತಮ್ಮ ಜೀವಿತದಲ್ಲಿ ಸೋತಿಲ್ಲ. ನಾವು ಸತ್ಯವೇದದಲ್ಲಿ ಅನೇಕ ಭಕ್ತರನ್ನ ಕಾಣ್ತೇವೆ. ನೀವು ನೋಡಬಹುದು, ದಾವೀದನನ್ನು ನೋಡ್ಬೋದು, ಅವನ ಜೀವಿತದಲ್ಲಿ ಎಷ್ಟೆಲ್ಲ ಹೋರಾಟ ಬಂತು. ತನ್ನ ಸ್ವಂತ ಕುಟುಂಬ ಹಾಗೂ ಅನೇಕ ಶತ್ರುಗಳೆಲ್ಲ ಇದ್ರು. ಆದಾಗ್ಯೂ ಸಹ ಯಾವಾಗಲೂ ಅವನು ದೇವರನ್ನ ಆತುಕೊಂಡು ಅವನು ದೇವರ ಮೇಲೆ ಹೆಚ್ಚಾಗಿ ಬಲವನ್ನ ಇಟ್ಟಿದ್ದನು. ದೇವರ ಮೇಲೆ ಹೆಚ್ಚಾಗಿ ಆತನು ನಂಬಿಕೆಯನ್ನ ಇಟ್ಟು ಯಾವಾಗಲೂ ಪ್ರಾರ್ಥಿಸ್ತಾ ಇದ್ದನು. ಆತನು ರಾಜನಾಗಿದ್ದಾಗ್ಯೂ ಸಹ ದೇವರ ಚಿತ್ತ ಏನಿದೆ ನನ್ನ ಜೀವಿತದಲ್ಲಿ, ಯಾವ ಕಾರ್ಯ ಹೇಗೆ ಮಾಡಬೇಕು, ಪ್ರತಿಯೊಂದನ್ನು ಆತನು ದೇವರ ಕೃಪೆಯಿಂದ ಮಾಡುವವನಾಗಿದ್ದನು. ದಾವೀದನು ಪ್ರಾರ್ಥನೆಯಲ್ಲಿ ಯಾವಾಗಲೂ ಆತ ಕಾನ್ಸ್ಟೆಂಟ್ ಆಗಿ ಪ್ರಾರ್ಥನೆ ಮಾಡ್ತಾ ಇದ್ದನು. ಆತನ ಪ್ರಾರ್ಥನೆಯು ಕನ್ಸಿಸ್ಟೆನ್ಸಿ ಇತ್ತು. ಆದ್ರೆ ಇವತ್ತು ನಮ್ಮ ಪ್ರಾರ್ಥನೆ ಕನ್ಸಿಸ್ಟೆನ್ಸಿ ಇದೆಯಾ? ನಾವು ಎಷ್ಟೋ ವಿಷಯಗಳಿಗೆ ಪ್ರಾರ್ಥನೆ ಮಾಡ್ತಾ ಇರ್ಬೋದು. ನಾವು ಕಷ್ಟ ಇದ್ದಾಗ ಮಾತ್ರ ಪ್ರಾರ್ಥಿಸಬೇಕು ಅಂತ ಏನಿಲ್ಲ, ನಾವು ಸಂತೋಷ ಇದ್ದಾಗ ಮಾತ್ರ ಪ್ರಾರ್ಥಿಸಬೇಕಂತ ಏನಿಲ್ಲ. ಎಡಬಿಡದೆ ಯಾವಾಗಲೂ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಮ್ಮ ಜೀವಿತದಲ್ಲಿ ಯಾವ್ದಾದ್ರೂ ಒಂದು ಕಷ್ಟ ಬಂದ್ರೆ ಆ ಕಷ್ಟಕ್ಕೋಸ್ಕರ ನಾವು ದೇವರ ಬಳಿ ಪ್ರಾರ್ಥನೆ ಮಾಡ್ತೇವೆ. ಅದಕ್ಕೆ ಉತ್ತರ ಸಿಕ್ಕಿಲ್ಲ ಅಂದ್ರೆ ನಾವು ಪ್ರಾರ್ಥನೆಯನ್ನೇ ಬಿಟ್ಟು ಬಿಡ್ತೇವೆ. ಹಾಗೆ ನಾವು ಮಾಡಬಾರ್ದು. ಪ್ರಾರ್ಥನೆಯನ್ನ ನಾವು ನಿರಂತರವಾಗಿ ಮಾಡ್ತಾ ಇರ್ಬೇಕು. ಕಷ್ಟ ಇರ್ಲಿ, ದುಃಖ ಇರ್ಲಿ, ವೇದನೆ ಇರ್ಲಿ, ಅಥವಾ ಉತ್ತರ ಸಿಗ್ಲಿ ಸಿಗದೆ ಇರ್ಲಿ, ಯಾವಾಗ್ಲೂ ಪ್ರಾರ್ಥಿಸುವಂತ ಗುಣ ನಮ್ಮಲ್ಲಿ ಇರ್ಬೇಕು. ಈ ಗುಣವನ್ನ ನಾವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಬೇಕು. ದಾವೀದನ ಜೀವಿತದಲ್ಲಿ ಇದನ್ನು ಆತನು ಅಳವಡಿಸಿಕೊಂಡಿದ್ದಕ್ಕೆ ಅವನು ಎಲ್ಲಾ ಸ್ಥಳಗಳಲ್ಲಿ ಅವನು ಬಿದ್ದಂಥ ಸಮಯಗಳಲ್ಲೂ ದೇವರು ಅವನನ್ನು ತನ್ನ ಕರಗಳಲ್ಲಿ ಹಿಡಿದು ಮೇಲಕ್ಕೆ ಎತ್ತಿದರು. ಇವತ್ತು ನಿಮ್ಮನ್ನು ಸಹ ಅದೇ ದೇವರು ಮೇಲಕ್ಕೆ ಎತ್ತಬೇಕಂದ್ರೆ ನೀವು ಪ್ರಾರ್ಥನೆಯಲ್ಲಿ ನಿರತರಾಗಿರ್ಬೇಕು. ಕಷ್ಟ ಇದ್ದಾಗ ಅಥವಾ ಸುಖ ಇದ್ದಾಗ, ನೆಮ್ಮದಿ ಇದ್ದಾಗ ಅಥವಾ ಗೋಳಾಟ ಇದ್ದಾಗ, ನೀವು ಭಯದಲ್ಲಿದ್ದಾಗ, ಮಾಟ ಮಂತ್ರ ಶಕ್ತಿಗಳಿಂದ ನರಳುತ್ತಾ ಇರುವಾಗ ಮಾತ್ರ ಅಲ್ಲ ದೇವರನ್ನ ಆರಾಧಿಸುವಂಥದ್ದು, ಪ್ರಾರ್ಥಿಸುವಂಥದ್ದು ಎಲ್ಲ ಸಮಯದಲ್ಲೂ ಎಡ ಬಿಡದೆ ನಾವು ಆತನನ್ನ ಪ್ರಾರ್ಥಿಸುವವರಾಗಿರ್ಬೇಕು. ನಮ್ಮ ಅವಶ್ಯಕತೆಗಳು ಇದ್ದಾಗ ಮಾತ್ರ ಅಲ್ಲ ಪ್ರಾರ್ಥನೆ ಮಾಡುವಂಥದ್ದು, ಎಲ್ಲ ಸಮಯದಲ್ಲೂ ಪ್ರಾರ್ಥನೆ ಮಾಡಬೇಕು. ಆ ಪ್ರಾರ್ಥನೆಯಿಂದಲೇ ದಾವೀದನಿಗೆ ಯಾವಾಗಲೂ ಆತನು ತನ್ನ ಜೀವಿತದಲ್ಲಿ ಅರಿತುಕೊಂಡಂಥ ವಿಷಯವೇನೆಂದ್ರೆ, ನನ್ನ ಜೀವಿತ ದೇವರ ಹಸ್ತದಲ್ಲಿದೆ, ನ ದೇವರ ಕಂಟ್ರೋಲಲ್ಲಿದೆ, ದೇವರು ಎಲ್ಲವನ್ನ ನಡೆಸುವಾತನಾಗಿದ್ದಾನೆ ಅಂತ ಆತನು ಅವನ ಜೀವಿತದಲ್ಲಿ ದೇವರ ಕುರಿತಾಗಿ ಅರಿತುಕೊಂಡಿದ್ದನು. ಇವತ್ತು ನಿಮಗೆ ಒಬ್ಬ ವ್ಯಕ್ತಿಯ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದಾಗ ಮಾತ್ರ ಅವರ ನಿಜವಾದ ಗುಣ, ಅವರ ನಿಜವಾದಂತಹ ಕ್ಯಾರೆಕ್ಟರ್ ಏನಂತ ನಮಗೆ ಅರ್ಥ ಆಗೋದು. ಹಾಗೆ ದೇವರು ಎಂಥವನು, ಎಷ್ಟು ಒಳ್ಳೆಯವನಾಗಿದ್ದಾನೆ ಅಂತ ನಾವು ಆತನೊಟ್ಟಿಗೆ ಹೆಚ್ಚು ಸಮಯವನ್ನ ಕಳೆದಾಗ ಮಾತ್ರವೇ ಆತನ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ, ಆರಾಧನೆಯಲ್ಲಿ ನಾವು ಹೆಚ್ಚು ದೇವರೊಟ್ಟಿಗೆ ಕಳೀಬೇಕು, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ಬೇಕಂತ ವಾಕ್ಯ ಹೇಳ್ತದೆ. ಆದರೆ ನಾವಿವತ್ತು ಏನು ಮಾಡ್ತೀವಿ ಅಂದರೆ, ನಮಗಿರೋ ಸಮಯಗಳಲ್ಲಿ ನಾವು ಬೇಡವಾದಂತಹ ಲೌಕಿಕವಾದ ವಿಚಾರಗಳನ್ನು ಮಾತಾಡ್ತಾ, ಲೌಕಿಕವಾದ ವಿಚಾರಗಳಿಗೆ ಚಿಂತಿಸುತ್ತಾ ಇರೋ ಸಮಯವನ್ನ ಸುಮ್ಮನೆ ಬೇಡವಾದಕ್ಕೆ ನಾವು ಉಪಯೋಗಿಸಿಕೊಳ್ತೇವೆ. ಆದರೆ ದಾವೀದನು ಆಗಲ್ಲ. ಆತನು ತನ್ನ ಜೀವಿತದಲ್ಲಿ ಯಾವಾಗಲೂ ದೇವರಿಗೆ ಮೊದಲನೆಯ ಪ್ರಾಮುಖ್ಯತೆ ಕೊಟ್ಟು ದೇವರ ಬಳಿ ಪ್ರಾರ್ಥಿಸುವಂಥ ವ್ಯಕ್ತಿಯಾಗಿದ್ದನು. ಎರಡನೇದಾಗಿ ಹನ್ನಳು ಕೂಡ ನಾವು ನೋಡಬಹುದು. ಹನ್ನಳು ತನ್ನ ಜೀವಿತದಲ್ಲಿ ಯಾವಾಗಲೂ ಅನೇಕ ಜನರಿಂದ ನೋವನ್ನ, ವೇದನೆಯನ್ನ, ಅಪಮಾನದ ಮಾತುಗಳನ್ನ ಆಕೆ ಜೀವಿತದಲ್ಲಿ ಅನುಭವಿಸಬೇಕಾಗಿತ್ತು. ಆದರೆ ಆಕೆ ಒಂದು ಅರ್ಥ ಮಾಡಿಕೊಂಡಳು. ತನ್ನ ಗಂಡನು ಹೇಳ್ತಾನೆ, ನಾನು ನಿನಗೆ ಹತ್ತು ಮಕ್ಕಳಿಗೆ ಸಮನಾಗಿದ್ದೇನೆ, ನಾನೇ ನಿನ್ನನ್ನು ಪ್ರೀತಿಸ್ತೇನೆ ಅಂತ ಹೇಳ್ತಾನೆ. ಅದಾಗಿಯೂ ಸಹ ಹನ್ನಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ, ಆಕೆಗೆ ತೃಪ್ತಿ ಆಗೋದಿಲ್ಲ. ಆಕೆ ದೇವರ ಸಮ್ಮುಖದಲ್ಲಿ ಬಂದು ಪ್ರಾರ್ಥನೆಯನ್ನ ಮಾಡ್ತಾಳೆ. ನಾವಿವತ್ತು ಆಕೆಯ ಹಾಗೆ ಪ್ರಾರ್ಥಿಸ್ತಾ ಇದ್ದೇವಾ? ಪ್ರಾರ್ಥನೆಯು ಬಹಳ ಶಕ್ತಿಯುಳ್ಳದಾಗಿದೆ. ನಿಜವಾಗಿಯೂ ಎಷ್ಟೋ ಭಕ್ತರ ಜೀವಿತವನ್ನ ನೀವು ನೋಡ್ಬೋದು. ಎಷ್ಟೋ ದೊಡ್ಡ ಸೇವಕರು ಇಂದು ಸೇವೆ ಮಾಡ್ತಾ ಇದ್ದಾರಲ್ಲ, ಅದರ ಹಿಂದೆ ಅನೇಕ ದಿವಸಗಳು ಅವರು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಗಳನ್ನ ಎಡ ಬಿಡದೆ ಉಪವಾಸವಿದ್ದು, ಎಡ ಬಿಡದೆ ಯಾವಾಗಲೂ ಹಗಲು ರಾತ್ರಿ ಅನ್ನದೆ ಪ್ರಾರ್ಥನೆ ಮಾಡಿದ ಪ್ರತಿಫಲವೇ ಇವತ್ತು ಅವರು ಸೇವೆಗಳನ್ನ ಮಾಡ್ತಾ ಇರೋದು, ಇವತ್ತು ಅವರು ಆಶೀರ್ವಾದಗಳನ್ನ ಹೊಂದಿಕೊಂಡಿರೋದು. ಇವತ್ತು ನೀವು ಆಶೀರ್ವಾದ ಹೊಂದಿಕೊಳ್ಬೇಕು. ನೀವು ನಿಮ್ಮ ಜೀವಿತದಲ್ಲಿ ಹೆಚ್ಚಾಗಿ ಫಲಭರಿತ ಜೀವಿತವನ್ನ ನಡೆಸಬೇಕಂದ್ರೆ ನೀವು ಪ್ರಾರ್ಥನಾ ಜೀವಿತ ಇರಬೇಕು. ನಿಮ್ಮ ಸೇವೆಯಲ್ಲಿ ಅಭಿವೃದ್ಧಿ ಹೊಂದಬೇಕು, ನಿಮ್ಮ ಕುಟುಂಬದಲ್ಲಿ ಅಭಿವೃದ್ಧಿ ಹೊಂದಬೇಕು, ಅಥವಾ ನಿಮ್ಮ ಆತ್ ಆರ್ಥಿಕ ಆತ್ಮಿಕ ಜೀವಿತದಲ್ಲಿ ಅಭಿವೃದ್ಧಿ ಹೊಂದಬೇಕು, ಹಾಗೂ ನಿಮ್ಮ ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಬೇಕು. ಹೀಗೆ ಅನೇಕ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಇರ್ಬೋದು. ನಿನ್ನ ಗಂಡನು ಬದಲಾಗಬೇಕು, ಅಥವಾ ನಿಮ್ಮ ಹೆಂಡತಿಗಳು ಬದಲಾಗಬೇಕು, ನಿಮ್ಮ ಮಕ್ಕಳು ಬದಲಾಗಬೇಕು, ನಿಮ್ಮ ಕುಟುಂಬ ಬದಲಾಗಬೇಕು, ನಿಮ್ಮ ಜೀವಿತಗಳು ಬದಲಾಗಬೇಕಂದ್ರೆ ಪ್ರಾರ್ಥನೆ ಒಂದು ಆಯುಧವಾಗಿದೆ. ಪ್ರಾರ್ಥನೆ ಎಂಬ ಆಯುಧ ನಿಮ್ಮ ಜೀವಿತದಲ್ಲಿ ಇಲ್ಲದೆ ನೀವು ಏನನ್ನು ಕೂಡ ಮಾಡಲು ಸಾಧ್ಯವಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ದಯಮಾಡಿ ನೀವು ಹೆಚ್ಚಾಗಿ ಪ್ರಾರ್ಥನೆಗಳನ್ನು ಮಾಡಿ. ಪ್ರಾರ್ಥನೆಯ ಜೀವಿತವು ಬಹುಮುಖ್ಯವಾಗಿದೆ. ಹೇಗೆ ನಮ್ಮ ದೇಹಕ್ಕೆ ಉಸಿರು ಎಷ್ಟು ಇಂಪಾರ್ಟೆಂಟ್ ಆಗಿದೆಯೋ ಅದೇ ರೀತಿ ನಮ್ಮ ಆತ್ಮಕ್ಕೆ ಪ್ರಾರ್ಥನೆಯು ಕೂಡ ಅದೇ ರೀತಿಯಾಗಿ ಇಂಪಾರ್ಟೆಂಟ್ ಆಗಿದೆ. ಪ್ರಾರ್ಥನೆ ಒಬ್ಬ ಆತ್ಮಿಕ ಮನುಷ್ಯನ ಉಸಿರಾಗಿದೆ. ಆ ಪ್ರಾರ್ಥನೆಯನ್ನ ನೀವು ಮಾಡದೇ ಇದ್ರೆ, ಆ ಉಸಿರು ನಿಮ್ಮ ಜೀವಿತದಲ್ಲಿ ಇಲ್ಲದೇ ಇದ್ರೆ ನಿಮ್ಮ ಆತ್ಮೀಕ ಮನುಷ್ಯನು ಸತ್ತು ಹೋಗ್ತಾನೆ, ನಿಮ್ಮ ಆತ್ಮೀಕ ಜೀವಿತ ಕುಂದಿ ಹೋಗ್ತದೆ. ನೀವು ಮಾಡೋ ಎಲ್ಲ ಕಾರ್ಯ ಕೆಲಸಗಳಲ್ಲಿ ಅಪನಂಬಿಕೆ, ಭಯ, ವೇದನೆ, ಶೋಧನೆಗಳುಂಟಾಗ್ತದೆ. ಹಾಗೆ ಸೈತಾನನು ತಂದಾಕುವಂತಹ ಅನೇಕ ಯೋಚನೆಗಳಿಗೆ ಒಳಗಾಗಿ ಜೀವನದಲ್ಲಿ ಭಯಗಳುಂಟಾಗುತ್ತೆ. ಮಾಟ ಮಂತ್ರಗಳನ್ನು ನೋಡುವಾಗ ಅಥವಾ ದೆವ್ವ ದುರಾತ್ಮಗಳನ್ನ ನೋಡುವಾಗ ಯಾಕೆ ನಿಮಗೆ ಭಯ ಬರ್ತದೆ ಅಂದರೆ ನಿಮ್ಮಲ್ಲಿ ಆ ಪರಿಶುದ್ಧ ಆತ್ಮನ ಬಲ ಇಲ್ಲ. ಪ್ರಾರ್ಥಿಸಿರಿ. ಅನೇಕ ಸಲ ಹೇಳ್ತಾರೆ, ಏನ್ ಸಿಸ್ಟರ್ ಎಷ್ಟು ಸಲ ಪ್ರಾರ್ಥನೆ ಮಾಡೋದು, ಹೆಂಗ್ ಪ್ರಾರ್ಥನೆ ಮಾಡೋದು, ಯಾಕೆ ಪ್ರಾರ್ಥನೆ ಮಾಡಬೇಕು, ಎಷ್ಟು ಪ್ರಾರ್ಥಿಸಿದ್ರೂ ನನಗೆ ಉತ್ತರ ಸಿಗ್ತಾ ಇಲ್ಲ. ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬುದ್ಧಿಯಿಂದ ದೇವರನ್ನ ಪ್ರೀತಿಸ್ಬೇಕಂತ ವಾಕ್ಯ ಹೇಳುತ್ತೆ. ನಾವು ಏನೇ ಮಾಡಿದ್ರೂ ಪೂರ್ಣವಾಗಿ ನಂಬಿಕೆ ಇಟ್ಟು ದೇವರ ಬಳಿ ಮಾಡುವಾಗ ಖಂಡಿತ ಅದು ನಮಗೆ ಉತ್ತರ ಸಿಗ್ತದೆ. ಹಾಗಾದ್ರೆ ನೀವಿವತ್ತು ಯಾವ ವಿಷಯದಲ್ಲಿ ಇಂದು ಸೋತು ಹೋಗಿದ್ದೀರಾ, ಎಲ್ಲಿ ನಿಮ್ಮ ಪ್ರಾರ್ಥನಾ ಜೀವಿತಗಳು ನಿಂತಿದೆಯೋ ದಯಮಾಡಿ ಇವತ್ತಿನಿಂದ ಪ್ರಾರ್ಥನೆ ಮಾಡಿ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಮೂವತ್ತಾರನೇ ಕೊನೆಯ ಭಾಗದಲ್ಲಿ, ವಚನದಲ್ಲಿ ಕೊನೆಯ ಭಾಗದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರ್ರಿ ಅಂದನು. ದೇವರ ವಾಕ್ಯ ಹೇಳ್ತಾ ಇದೆ, ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿ ನಾವೇನ್ ಮಾಡಬೇಕು, ಎಲ್ಲ ಸಮಯಗಳಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಬೇಕು. ಅದು ಎಚ್ಚರವಾಗಿದ್ದು ವಿಜ್ಞಾಪನೆ ಮಾಡಬೇಕು. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಎಚ್ಚರವಾಗಿದ್ದು ದೇವರಿಗೆ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದೀರಾ. ಎಲ್ಲಿ ನಿಮ್ಮ ಆತ್ಮಿಕ ಜೀವಿತದಲ್ಲಿ ನೀವು ಸೋತು ಹೋಗಿದ್ದೀರಾ, ದಯಮಾಡಿ ನಿಮ್ಮನ್ನ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಸಮಯಗಳಲ್ಲೂ ನೀವು ದೇವರ ಮುಂದೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬೇಕು. ದೇವರು ನಿಮಗೆ ಸಹಾಯ ಮಾಡ್ತಾರೆ. ನೀವು ಪ್ರಾರ್ಥನೆ ಮಾಡಲು ದೇವರೇ ನನಗೆ ಶಕ್ತಿ ಕೊಡಪ್ಪ ಅಂತ ನೀವು ಕಣ್ಣೀರಿಟ್ಟು ಕೇಳುವುದಾದ್ರೆ ಖಂಡಿತ ಆತನು ನಿಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನ ಅತ್ಯುನ್ನತನಾಗಿರುವ ದೇವರೇ, ಈ ಸಮಯದಲ್ಲಿ ಉತ್ತಮವಾದ ಸಂದೇಶವನ್ನ ಕೇಳಿದ್ದೇವೆ. ಈ ಒಂದು ಸಂದೇಶವನ್ನ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವಂತೆ ಈ ವಿಡಿಯೋ ನೋಡುತ್ತಾ ಇರುವ ಪ್ರತಿಯೊಬ್ಬ ಸಹೋದರ ಸಹೋದರಿಗೆ ನೀನು ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ನೀನ್ ತಾನೇ ಸಹಾಯ ಮಾಡಬೇಕಾಗಿ ಬೇಡಿಕೊಳ್ಳುತ್ತೇನೆ ತಂದೆಯೇ, ಆಮೇನ್. Thanks for watching. God bless you.